ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತನೇ ವರ್ಷಾಚರಣೆಯ ಈ ಸುಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಹಿನ್ನೆಲೆ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ನವೆಂಬರ್ ತಿಂಗಳು ಪೂರ್ತಿ ಕನ್ನಡ ಆರತಿ ಕನ್ನಡ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ. ಇಂದಿನ ಅಭಿಯಾನದಲ್ಲಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ಮುಖ್ಯ ಶಿಕ್ಷಕ, ಸಾಹಿತಿ ಹಾಗೂ ಸಾಮಾಜಿಕ ಚಿಂತಕರಾದ ರಾಮೇಶ್ವರ ಡಾಣಿಯವರು ಉಪಸ್ಥಿತರಿದ್ದಾರೆ. ಈ ಮಹನೀಯರು ಕುಷ್ಟಗಿ ತಾಲೂಕಿನ ಗುಮ್ಗೇರ ಗ್ರಾಮದವರಾಗಿದ್ದು, ಪ್ರೌಢಶಾಲೆಯು ಮುಖ್ಯ ಶಿಕ್ಷಕರಾಗಿ ಮಕ್ಕಳಲ್ಲಿ ಕನ್ನಡ ಭಾಷಾ ಕೌಶಲ್ಯ, ಸಾಹಿತ್ಯದ ರುಚಿ ಹಚ್ಚಿಸಿ ಅವರಲ್ಲಿ ಉದಯೋನ್ಮುಖ ಕವಿ ರೂಪ ಕಂಡವರು. ಜೊತೆಗೆ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಶಿಕ್ಷಕ ವೃತ್ತಿ ಸೇವೆ ಮೂಲಕ ಜನಪರ ಕಳಕಳಿ, ಸಾಮಾಜಿಕ ಚಿಂತನೆ ಮೈಗೂಡಿಸಿಕೊಂಡ ಇವರು ಜಾಗೃತಿ ಲೇಖನಗಳು, ಕವಿತೆಗಳನ್ನು ಒಳಗೊಂಡ ಆರು ಕೃತಿಗಳನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ಅಲ್ಲದೆ ಅನೇಕ ಜಾಗೃತಿ ಲೇಖನ, ಕವಿತೆಗಳು ರಾಜ್ಯ, ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟವಾಗಿವೆ. ಜೊತೆಗೆ ಭಾಷಣ, ಕವಿಗೋಷ್ಠಿ, ಸಮ್ಮೇಳನಗಳ ಮೂಲಕ ನಾಡಿನಾದ್ಯಂತ ಗಮನ ಸೆಳೆದಿದ್ದಾರೆ. ಇವರ ಶಿಕ್ಷಣ ಕ್ಷೇತ್ರದ ಸಾಧನೆಗೆ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅಲ್ಲದೆ ಎರಡ್ ಸಾವಿರದ ಎಂಟರಲ್ಲಿ ಕೊಪ್ಪಳ ಜಿಲ್ಲಾ ಮಟ್ಟದ ಶಿಕ್ಷಕ ಪ್ರಶಸ್ತಿ, ಕನ್ನಡ ರತ್ನ ಶಿಕ್ಷಕ ಪ್ರಶಸ್ತಿ, ಬಸವಜ್ಯೋತಿ ರಾಜ್ಯ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿ, ಪುರಸ್ಕಾರ, ಗೌರವಗಳಿಗೆ ಭಾಜನರಾಗಿದ್ದಾರೆ. ಸದ್ಯ ಅವರು ನಮ್ಮ ವಾಹಿನಿಯ ಕನ್ನಡ ಆರತಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ತಮ್ಮ ಅಭಿಪ್ರಾಯ ಮಂಡಿಸಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕನ್ನಡ ಆರತಿ ಕನ್ನಡ ಜಾಗೃತಿ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ವಿಶಾಲ ಕರ್ನಾಟಕ ಏಕೀಕರಣವಾಗಿ ಅರವತ್ತೊಂಬತ್ತನೇ ವರ್ಷದ ಈ ವರ್ಷಾಚರಣೆ ಸುಸಂದರ್ಭದಲ್ಲಿ ನಾವು ನವೆಂಬರ್ ಮಾಸ ಪೂರ್ತಿ ಈ ಕನ್ನಡದ ಬಗ್ಗೆನೇ ನಾವು ಜನರಿಗೆ ಕ ಜಾಗೃತಿ ಮೂಡಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅನ್ನೋದು ಒಂದು ಸಣ್ಣ ಪ್ರಯತ್ನ ನಾವು ಕೈಗೊಂಡಿದ್ದೀವಿ. ತಾವು ಮಕ್ಕಳಲ್ಲಿ ಕನ್ನಡತನ ಬಿತ್ತುವಲ್ಲಿ ಮತ್ತು ಕಾವ್ಯ ಕೃಷಿ ಚಟುವಟಿಕೆ ಮಾಡಲು ಬಹಳ ಪ್ರೇರಣೆಯಾಗಿದ್ರು ನಾವು ಕಂಡುಕೊಂಡಿದ್ವಿ. ಯಾಕಂದರೆ ತಿಳ್ಕೊಂಡಿದ್ವಿ, ಮಕ್ಕಳಿಂದನೇ ಕೇಳಿದ್ವಿ, ಸಣ್ಣ ಸಣ್ಣ ಕವಿತೆಗಳನ್ನು ವಾಚನ ಮಾಡ್ತಿರ್ತೀವಿ. ಅಷ್ಟು ಪ್ರೇರಣೆ ತಾವು ನೀಡಿದ್ದೀರಿ ಸರ್. ಹೀಗಾಗಿ ನಮ್ಗೆ ಅವಶ್ಯ ಆಯಿತು ವೇದಿಕೆಯಿಂದ ನಿಮ್ಮ ನಾವು ಕನ್ನಡದ ಬಗ್ಗೆ ಇನ್ನಿಷ್ಟು ಜನರಿಗೆ ತಿಳಿ ಗೊತ್ತಾಗಲಿ ಅಂತ ಅನ್ನೋ ಉದ್ದೇಶಕ್ಕೆ ಕೆಲವೊಂದು ನಾವು ನಿಮ್ಮಲ್ಲಿ ಪ್ರಶ್ನೆಗಳನ್ನ ಕೇಳ್ತೀವಿ, ಅದು ಸ್ವಲ್ಪ ಅಭಿಪ್ರಾಯ ಮಂಡಿಸಿ.
ಆಗಲಿ.
ಮೊದಲನೇದಾಗಿ ಕನ್ನಡ ಭಾಷೆ ಉಳಿಸಿ ಇದೊಂದು ಆಂದೋಲನವಾಗಬೇಕು, ಹೇಗೆ ಎಂದು?
ಹೌದು, ಇಂದಿನ ದಿನಮಾನಗಳಲ್ಲಿ ಕನ್ನಡ ನಾಡು ನುಡಿ ಸಾಹಿತ್ಯ ಸಂಸ್ಕೃತಿ ಜನ ಮನ ಎಲ್ಲವೂ ಕೂಡ ಬೆಳವಣಿಗೆ ಆಗಬೇಕು. ಈ ಒಂದು ಸಂದರ್ಭದಲ್ಲಿ ಕನ್ನಡ ಅಭಿವೃದ್ಧಿಗಾಗಿ ಬರೀ ಪುಸ್ತಕಗಳು ಒಂದೇ ಬರೆದರೆ ಸಾಲದು, ಅದರ ಜೊತೆಗೆ ನಮ್ಮ ಶಿಕ್ಷಕ ಸಮುದಾಯ ಮತ್ತು ಹಿರಿಯರು, ಅನುಭವಿಗಳು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ ತಮ್ಮ ಮನೆಯಿಂದ ಆರಂಭಿಸಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವರೆಲ್ಲರೂ ಕೂಡ ಕನ್ನಡ ನಾಡು ನುಡಿಯ ಬಗ್ಗೆ ಪ್ರಯತ್ನ ಮಾಡ್ತಾ ಹೋದ್ರೆ ನಾವು ಈ ಕನ್ನಡವನ್ನ ಅಥವಾ ಈ ಕನ್ನಡ ಭಾಷೆಯನ್ನ ಉಳಿಸಿ ಅಂತ ಒಂದು ಆಂದೋಲನವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಯಾಕೆ ಅಂತಂದ್ರೆ ಒಂದು ಪ್ರಶ್ನೆ ನಮಗೆ ಎದುರಾಗುತ್ತೆ, ಕನ್ನಡ ಬಾವುಟವನ್ನ ಹಾರಿಸೋದು, ಕೂಗುವುದು ಮತ್ತು ಎಮ್ಮೆಗಳ ಮೆರವಣಿಗೆಯನ್ನ ಮಾಡುವುದು, ಅದರ ಜೊತೆಗೆ ಎಡಬಿಡಂಗಿ ರಾಜಕಾರಣಿಗಳ ಒಂದು ಮಾತಿಗೆ ವಿರೋಧ ವ್ಯಕ್ತಪಡಿಸಿ ಹರ್ತಾಳ, ಮುಷ್ಕರ ಇವುಗಳನ್ನ ಮಾಡೋದ್ರಿಂದ, ಮೆರವಣಿಗೆಗಳನ್ನ ಮಾಡೋದ್ರಿಂದ ನಮ್ಮ ಸುದ್ದಿಗಳು ಮಾತ್ರ ಟಿವಿಗಳಲ್ಲಿ ಬರ್ಬೋದೇ ವಿನಃ ಇದರಿಂದ ಯಾವುದೇ ರೀತಿಯ ಭಾಷೆ ಉಳಿವೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅಥವಾ ಅಭಿವೃದ್ಧಿ ಆಗುವುದಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಹ್ಮ್ ಬರ್ತದೆ, ಕನ್ನಡ ಉಳಿಲಿಕ್ಕೆ ಸಾಧ್ಯ ಇಲ್ಲ.
ಇದರ ಜೊತೆಗೆ ಪ್ರತಿಯೊಬ್ಬರು ಕೂಡ ಭಾಷೆಯನ್ನ ಹೆಚ್ಚು ಹೆಚ್ಚು ಜನರು ಬಳಸಿದ್ರೆ ಮಾತ್ರ ಇದ್ರ ಬೆಳವಣಿಗೆ ಆಗೋದಕ್ಕೆ ಸಾಧ್ಯ ಐತೆ. ಯಾಕಂದ್ರೆ ಇವತ್ತಿನ ಮಕ್ಕಳು ವಿಶೇಷವಾಗಿ ಆ ಹೈಸ್ಕೂಲ್ ಹಂತದಲ್ಲಿರ್ಬೋದು, ಕಾಲೇಜ್ ಹಂತದಲ್ಲಿರ್ಬೋದು, ಅಥವಾ ಇನ್ನಿತರ ಅಭ್ಯಾಸದ ಅವಧಿಯಲ್ಲಿರ್ತಕ್ಕಂಥ ಮಕ್ಕಳಲ್ಲಿ ನಾನಾ ವಿಷಯಗಳು ಅವರಲ್ಲಿ ಇದ್ದೇವೆ.
ಹ್ಮ್
ಅವುಗಳನ್ನ ಹೊರ ಹಾಕುವಂತಹ ಒಂದು ಕೆಲಸವನ್ನ ಅಥವಾ ಒಂದು ಸಂದರ್ಭವನ್ನ ಸೃಷ್ಟಿ ಮಾಡಿಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ಇತ್ತೀಚೆಗೆ ನಾವೇನ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಬಸವೇಶ್ವರರು, ಕನಕದಾಸರು, ಶಿಶುನಾಳ ಶರೀಫರು, ಅದರ ಜೊತೆಗೆ ಶರಣರು, ಸಂತರು, ದಾಸರುಗಳನ್ನ ನಾವು ಕೇವಲ ಏನ್ ಮಾಡ್ತೇವೆ ಅಂದ್ರೆ ವ್ಯಕ್ತಿಗಳನ್ನ ನಮ್ಮ ಜಾತಿ ವ್ಯಕ್ತಿಗಳನ್ನ ಹೇಳುತ್ತಾ ಹೋಗ್ತಾ ಇದ್ದೇವೆ.
ದಾರ್ಶನಿಕ. ಹ್ಮ್ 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 ಹ್ಮ್
ಅದು ನಿಲ್ಬೇಕು ಅಂತಕ್ಕಂಥದ್ದು ಮಾಡಬಾರ್ದು.
ಜಾತಿ ಸೂಚಕರನ್ನಾಗಿ ಮಾಡಬಾರ್ದು.
ಯಾಕೆ ಅಂತಂದ್ರೆ ಅದನ್ನ ಒಂದು ರಾಜ್ಯಕ್ಕೆ, ಒಂದು ಧರ್ಮಕ್ಕೆ, ಒಂದು ಜಾತಿಗೆ, ಒಂದು ಪಂಗಡಕ್ಕೆ ಅವ್ರನ್ನ ನಾವು ಸೀಮಿತಪಡಿಸಿದ್ರೆ ಅದು ಅಸಾಧ್ಯ ಆಗುತ್ತೆ. ಯಾಕಂದ್ರೆ ಆ ನಾವೀಗಲೂ ಕೂಡ ಸಂದರ್ಭೋಚಿತವಾಗಿ ಹೇಳುವಾಗ ಸಂತ ಶಿಶುನಾಳ ಶರೀಫರ ಆ ತತ್ವಪದಗಳನ್ನು ಹೇಳುತ್ತೇವೆ, ಬಸವಣ್ಣನವರ ಕಾಯಕ ತತ್ವವನ್ನು ವಿವರಿಸ್ತೇವೆ, ವಚನಗಳನ್ನು ಹೇಳ್ತೇವೆ, ಮತ್ತೆ ದಾಸರು ಹೇಳ್ತಕ್ಕಂಥ ಸಾಹಿತ್ಯವನ್ನು ಕೂಡ ಜನರಿಗೆ ನಾವು ತಿಳಿಸುವಾಗ ನಮ್ಮ ಭಾಷೆಯನ್ನ ಉಳಿಸಿ ಬೆಳೆಸುವಂತಹ ಒಂದು ಕಾರ್ಯ ಈಗ ಆಗ್ಬೇಕಾಗಿದೆ.
ತತ್ವಪದ.
ಯಾಕೆ ಅಂತಂದ್ರೆ ಇಂಗ್ಲಿಷ್ ಭಾಷೆ ನಮ್ಮ ಕನ್ನಡ ಭಾಷೆಯಷ್ಟು ಹಳೆಯದಲ್ಲ.
ಹ್ಮ್ ಹ್ಮ್ ಇತ್ತೀಚಿನ ಭಾಷೆ ಅದು.
ಇತ್ತೀಚಿನ ಭಾಷೆ ನಮ್ಮ ಭಾಷೆಗಿಂತ ಎರಡ್ನೂರು ವರ್ಷಗಳ ನಂತರ ಹುಟ್ಟಿದ್ದದು.
ನಂತರ ಹ್ಮ್ ಹ್ಮ್
ಹಾಗಾಗಿ ನಾವು ಕನ್ನಡ ಭಾಷೆ ಬಹಳಷ್ಟು ಹಿಂದಿನಿಂದ ಅದು ಬೆಳ್ಕೊಂಡು ಬಂದಿದೆ, ಅದು ತಾನೇ ತಾನಾಗಿ ಹೋಗ್ತಾ ಇದೆ ಅಂದ್ರೂ ಕೂಡ ನಾವು ಪ್ರತಿಯೊಬ್ಬರು ಕೂಡ ಕನ್ನಡ ಭಾಷೆಯ ಒಂದು ಗುಣಮಟ್ಟವನ್ನು ಹೆಚ್ಚಿಸ್ತಕ್ಕಂತ ಒಂದು ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು.
ಅದು ಯಾವ ನಿಟ್ಟಿನಲ್ಲಿ ನಾವು ಬೆಳೆಸೋದು? ಅದು ದಾಸರು, ವಚನರು.
ಹ್ಮ್ ನಾವು ಇತ್ತೀಚೆಗೆ ಆ ಪ್ರಾಂತೀಯ ಭಾಷೆಗಳ ಜೊತೆಗೆ ನಾವು ಹೋರಾಟ ಮಾಡ್ಬೇಕಾದಂತ ಒಂದು ಅಗತ್ಯವೂ ಕೂಡ ಇದೆ. ಬೇರೆ ಬೇರೆ ಭಾಷೆಗಳ ಒಂದು ಪ್ರಭಾವ ನಮ್ಮ ಕನ್ನಡದ ಮೇಲೆ ಆಗ್ತಾ ಇದೆ. ಉದಾಹರಣೆಗೆ ಬೀದರ್ನಲ್ಲಿ ಹೋದ್ರೆ ಮರಾಠಿ, ಉರ್ದು, ಹಿಂದಿಯ ಒಂದು ಪ್ರಭಾವ.
ಹೌದು
ಮತ್ತೆ ನಾವ್ ಈ ಕಡೆ ರಾಯಚೂರು, ಬಳ್ಳಾರಿ ಕಡೆಗೆ ಬಂದ್ರೆ ತೆಲುಗು ಪ್ರಭಾವ. ಮತ್ತೆ ಕೆಳಗಡೆ ನಾವು ಹಂಗ ಬೇರೆ ಬೇರೆ ಭಾಗಕ್ಕೆ ಹೋದಾಗೆಲ್ಲ ಈ ಬೇರೆ ಬೇರೆ ಭಾಷೆಗಳ ಒಂದು ಪ್ರಭಾವದಿಂದಾಗಿ ನಾವಿವತ್ತು ನಮ್ಮ ಕನ್ನಡ ಭಾಷೆಯನ್ನ ದೂರ ಮಾಡ್ತಕ್ಕಂಥ ಒಂದು ಸಂದರ್ಭ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇದು ಆಂದೋಲನ ಹೇಗಾಗ್ಬೇಕಂತಂದ್ರೆ ನಾವು ಅಂತರ್ಜಾಲಗಳಲ್ಲಿ ನೋಡ್ತಾ ಇದ್ದೇವೆ. ಉದಾಹರಣೆಗೆ ಅಮೆಜಾನ್ ಪ್ರೈಮ್ ವಿಡಿಯೋ ಅಂತ ಹೇಳ್ತಾರೆ, ಅದರಲ್ಲಿ ನಮ್ಮ ಕನ್ನಡ ನಾಲ್ಕೈದು ಸಿನಿಮಾಗಳು ಮಾತ್ರ ಇರ್ತವೆ.
ಹೌದು.
ಬೇರೆ ಬೇರೆ ಭಾಷೆಯ ಹಲವಾರು ಸಿನಿಮಾಗಳನ್ನ ನಾವು ಅದರಲ್ಲಿ ನೋಡ್ತಾ ಇದ್ದೇವೆ. ಮತ್ತೆ ಭಾಷೆಯನ್ನ ಕಟ್ತಕ್ಕಂಥ ಕೆಲಸ ಇವತ್ತು ಆಗ್ಬೇಕಾಗಿದೆ. ನಾವು ಎಲ್ಲರೂ ಕೂಡ ಅದನ್ನ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ಬೋದು. ಯಾಕೆಂದ್ರೆ ಆ ಕನ್ನಡ ಏಳಿಗೆಯ ಒಂದು ಕೆಲಸ ಬರೀ ಸರ್ಕಾರ ಮಾಡಿದ್ರೆ ಅಷ್ಟೇ ಸಾಲದು, ಸಂಘಟನೆಗಳು ಮಾಡಿದ್ರೆ ಸಾಲದು, ರಾಜಕೀಯ ಪಕ್ಷಗಳು ಮಾಡಿದ್ರೆ ಸಾಲದು, ಸಾಹಿತಿಗಳು ಮಾಡಿದ್ರೆ ಸಾಲದು, ಪ್ರತಿಯೊಬ್ಬರು ಕೂಡ ವೈಯಕ್ತಿಕವಾಗಿ ಅದನ್ನ ಬಳಸ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತಕ್ಕಂಥದ್ದು.
ಮಾಡಿ ಸಾಲದು, ಜನರನ್ನು ಭಾಗವಹಿಸ
ಅದು ನಮ್ಮ ಮನೆಯಿಂದಲೇ ಆಗ್ಬೇಕು ಅಂತಕ್ಕಂಥದ್ದು.
ಆರಂಭ ಆಗ್ಬೇಕು.
ಯಾಕಂದ್ರೆ ನಾವ್ ಇವತ್ತು ನೋಡ್ತಾ ಇದ್ದೇವೆ, ಆ ವೇದಿಕೆ ಮುಂಭಾಗದಲ್ಲಿ ನಿಂತ್ಕೊಂಡು ಅಥವಾ ವೇದಿಕೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡ್ತಕ್ಕಂಥವರ ಆ ಆ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಥವಾ ಆ ಹಲವಾರು ವ್ಯಕ್ತಿಗಳನ್ನ ನಾವು ನೋಡಿದಾಗ ಸುಮಾರು ಅವರ ಮಕ್ಕಳು ಮೊಮ್ಮಕ್ಕಳು ಶೇಕಡ ತೊಂಬತ್ತರಷ್ಟು ಮಕ್ಕಳು ಕನ್ನಡ ಶಾಲೆಗೆ ಹೋಗ್ತಾ ಇಲ್ಲ,
ಹ್ಮ್ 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 ಆಂಗ್ಲಕ್ಕೆ ಹಚ್ಚಿರೋದು.
ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ.
ಹ್ಮ್
ಇದು ಕೂಡ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಕನ್ನಡ ಮತ್ತು ಕನ್ನಡ ನಂಬಿಕೆಯ ಒಂದು ಕಳೆದುಕೊಳ್ಳುವಂತಹ ಸಂದರ್ಭಗಳು ಬರ್ಬೋದು. ಕನ್ನಡ ಭಾಷಾ ಶಾಲೆಗಳು ಬೆಳಿಬೇಕಾದ್ರೆ ನಾವು ಮೊದಲು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಕಳಿಸ್ಬೇಕು ಅಂತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೋದು.
ಕಳಿಸ್ಬೇಕು.
ಮತ್ತೆ ಅದ್ರ ಜೊತೆಗೆ ಈ ಆಂದೋಲನ ಹೇಗಾಗ್ಬೇಕಂತಂದ್ರೆ ನಮ್ಮ ಸಿನಿಮಾಗಳ ಗುಣಮಟ್ಟ ಹೆಚ್ಚಾಗ್ಬೇಕು.
ಹ್ಮ್ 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 ಅದರಿಂದ ಜಾಸ್ತಿ ಪ್ರೇರಣೆ
ಹಾ ಜನರು ಪ್ರೇರಣೆ ಆಗ್ಬೇಕು. ಅವರ ಅದರಲ್ಲಿ ಬರ್ತಕ್ಕಂತ ಹಾಡುಗಳು, ಅದರಲ್ಲಿ ಬರ್ತಕ್ಕಂತ ಮಾತುಗಳು, ಅದರಲ್ಲಿ ಬರ್ತಕ್ಕಂತ ದೃಶ್ಯಗಳು ಪ್ರತಿಯೊಬ್ಬರ ಮೇಲೂ ಕೂಡ ಪ್ರಭಾವ ಬೀರುವಂತಿರ್ಬೇಕು.
ಹ್ಮ್
ಯಾಕಂದ್ರೆ ನಾವು ತೆಲುಗು, ತಮಿಳು, ಮಲಯಾಳಂ ಭಾಷೆಗೆ ಹೋಲಿಕೆ ಮಾಡಿದ್ರೆ ಕನ್ನಡ ಭಾಷೆಯ ಚಲನಚಿತ್ರಗಳ ಒಂದು ಗುಣಮಟ್ಟ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಾ ಇದೆ. ಹ್ಮ್ ಹ್ಮ್
ಅದು ಇತ್ತೀಚಿನ ದಿನಮಾನಗಳಲ್ಲಿ ನಾವು ಕನ್ನಡ ಭಾಷೆಯನ್ನು ಬಳಸಬೇಕಾದ್ರೆ ಉತ್ತಮ ಗುಣಮಟ್ಟದ ಚಲನಚಿತ್ರಗಳನ್ನ ಬೇರೆ ಭಾಷೆಯಿಂದ ಕನ್ನಡಕ್ಕೆ ತಂದ್ರೂ ಕೂಡ ನಮ್ಮದೇ ಆಗಿರ್ತಕ್ಕಂಥ ಹೊಸತನವನ್ನ ತರ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಮತ್ತೆ ವಿಶೇಷವಾಗಿ ದಕ್ಷಿಣ ಕರ್ನಾಟಕದಲ್ಲಿ ಹೇಗೆ ಸಿನಿಮಾ ಸಂಸ್ಕೃತಿ ಬೆಳೀತಾ ಇದೆಯೋ ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಆಗ್ಬೇಕು.
ಉತ್ತರ ಕರ್ನಾಟಕದಲ್ಲೂ ಆಗ್ಬೇಕು,
ಇಲ್ಲಿಯ ಪ್ರತಿಭೆಗಳಿಗೂ ಕೂಡ ನಾವು ಕನ್ನಡ ಭಾಷೆ ಬಳಸೋದಕ್ಕೆ ಅವಕಾಶಗಳು ಸಿಕ್ಕ ಮಾತ್ರ ಇದು ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ.
ಅವಕಾಶಗಳು ಸಿಗ್ಬೇಕು.
ಮತ್ತೆ ಕನ್ನಡ ಕಲಿಕೆಯ ಭಾಷೆ ಆಗ್ಬೇಕು.
ಹ್ಮ್
ಆ ಹಲವಾರು ಇಂಗ್ಲಿಷ್ ಪುಸ್ತಕಗಳಿವೆ, ಅವುಗಳನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಕನ್ನಡದಲ್ಲೇ ಅಧ್ಯಯನ ಅಭ್ಯಾಸ ಮಾಡಿಸುವುದರಿಂದ ನಮ್ಮ ಕನ್ನಡ ಭಾಷೆ ಬಳಸ್ಬೋದು ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೋದು.
ಬಳಸ್ಬೋದು.
ಅದರ ಜೊತೆಗೆ ಇತ್ತೀಚೆಗೆ ಕನ್ನಡ ತಂತ್ರಾಂಶ ಸಾಕಷ್ಟು ಬೆಳವಣಿಗೆ ಆಗಿದೆ. ಆ ಬಳಕೆಯಲ್ಲಿರ್ತಕ್ಕಂಥ ಭಾಷೆ ಬದುಕಬೇಕಾದ್ರೆ ತಂತ್ರಾಂಶಗಳನ್ನ ನಾವು ಜಾಸ್ತಿ ಬಳಕೆ ಆಗ್ಬೇಕು ಅಂತಕ್ಕಂಥದ್ದು.
ತಂತ್ರಾಂಶ ಜಾಸ್ತಿ ಉಪಯೋಗ ಮಾಡ್ಬೇಕು, ಅದು ಕನ್ನಡದಲ್ಲಿ ಬಳಸ್ಬೇಕು.
ಕನ್ನಡ ತಂತ್ರಾಂಶ ಬೆಳವಣಿಗೆ ಆಗ್ಬೇಕು, ಕನ್ನಡ ಜಾಲತಾಣಗಳು ಹೆಚ್ಚಾಗ್ಬೇಕು. ಮತ್ತೆ ನಾವು ಮೊಬೈಲ್ಗಳನ್ನು ನೋಡ್ತಾ ಇದ್ದೇವೆ, ನಮ್ಮ ನಮ್ಮ ಮೊಬೈಲ್ಗಳನ್ನ ನಾವು ನೋಡಿದಾಗ ಅದ್ರಲ್ಲಿ ಬರೀ ಇಂಗ್ಲಿಷ್ ಶಬ್ದಗಳು ನೋಡ್ತಾ ಇದ್ದೇವೆ, ಕನ್ನಡ ಬಳಕೆ ಮಾಡೋ ಕೂಡ ಅವಕಾಶ ಇದೆ.
ಆಗ್ಲ ಅಲ್ಲ, ಇವ ಇವಾಗ ಅದು ತಂತ್ರಾಂಶದಲ್ಲಿ ಈ ಮುಂಚೆ ಇದ್ದಿಲ್ಲ, ಈ ಈ ಹಿಂದೆ ಇದ್ದಿಲ್ಲ.
ಹ್ಮ್ ಇದ್ದಿಲ್ಲ,
ಆ ಕನ್ನಡ ಲಿಪಿಗಳನ್ನ ಅದು ಅಳವಡಿಸ್ತಾರೆ, ಆದ್ರೆ ಅದು ಉಪಯೋಗಿಸೋ ಸಂಖ್ಯೆ ಹೆಚ್ಚಾಗ್ಬೇಕು ಹೆಚ್ಚಾಗ್ಬೇಕು.
ಹೆಚ್ಚಾಗ್ಬೇಕು.
ಹ್ಮ್
ಪ್ರತಿಯೊಬ್ರು ಕೂಡ ಕನ್ನಡ ನಾಡು ನುಡಿಯ ಬಗ್ಗೆ ಅಭಿಮಾನವನ್ನ ವ್ಯಕ್ತಪಡಿಸ್ಬೇಕು, ಅದನ್ನ ನಾವು ಪ್ರತಿನಿತ್ಯ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಅಂತಕ್ಕಂಥದ್ದು.
ಇನ್ನೊಂದು ಗುರುಗಳೇ, ಇವಾಗ ಹ್ಮ್ ತಾವು ಹೇಳಿದ್ರಿ ಇದು ಹೈದರಾಬಾದ್ ಕರ್ನಾಟಕ ಆ, ನಿಜಾಮ್ ಆಡಳಿತದಲ್ಲಿ ಇದ್ದಾಗ ಇಲ್ಲಿ ಉರ್ದು ಮಿಶ್ರಿತ ಪದಗಳೇ ಸಿಗ್ತಾವ.
ಹ್ಮ್ ಹ್ಮ್
ನಾವು ಆಡಳಿತ ಭಾಷೆದಲ್ಲಾಯ್ತು, ಕೆಲವು ಕಡತಗಳಲ್ಲಿನೂ ಇನ್ನೂ ಉರ್ದು ಶಬ್ದಗಳೇ ಸಿಗ್ತಾವ. ಈ ಕಡೆ ಮುಂಬೈ ಕರ್ನಾಟಕ ಅಂತ ಹೋದ್ನಪ್ಪ ಅಂತಂದ್ರ ಅಲ್ಲಿ ಆಂಗ್ಲ ಪದಗಳನ್ನ ಅತಿ ಹೆಚ್ಚು ಬೆರ್ತಾವ, ಮತ್ತ ಮರಾಠ ಪದಗಳನ್ನು ಬೆರೆತ್ ಬಿಟ್ಟವ.
ಹೌದು. ಹೌದು.
ಆ, ಈ ನಿಟ್ಟಿನಲ್ಲಿ ಮಕ್ಕಳಲ್ಲಿ ಕನ್ನಡ ಯಾವ ರೀತಿ ನೀವು ಪದ ಬಳಕೆಯನ್ನ ಕಲಿಸುವ ನಿಟ್ಟಿನಲ್ಲಿ ಒಬ್ಬ ಶಿಕ್ಷಕರಾಗಿ?
ಹ್ಮ್ ಹ್ಮ್ ಸಾಮಾನ್ಯವಾಗಿ ಭಾಷೆಗಳ ಮೇಲೆ ಬೇರೆ ಬೇರೆ ಭಾಷೆಯ, ನಮ್ಮ ಕನ್ನಡ ಭಾಷೆಯ ಮೇಲೆ ಬೇರೆ ಬೇರೆ ಭಾಷೆಯ ಶಬ್ದಗಳು ಬಳಕೆ ಆಗಿವೆ. ಉದಾಹರಣೆಗೆ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ ಅಂತ ಹೇಳ್ತೀವಿ. ಇದು ಸಂಸ್ಕೃತ ಮಿಶ್ರಿತವಾಗಿರ್ತಕ್ಕಂಥ ಕನ್ನಡ ಅಂತ ಕರಿತೀವಿ.
ಹ್ಮ್
ಸ್ವಲ್ಪ ನಾವು ಸರಳ ಕನ್ನಡದಲ್ಲಿ ಹೇಗೆ ಹೇಗೆ ಹೇಳ್ಬೋದು ಅಂದ್ರೆ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ, ಇಲ್ಲ ತಲೆಗವಸು ಹಾಕೊಂಡು ಗಾಡಿ ಓಡಿಸಿ ಅಂತಂದಾಗ ತಲೆಗವಸು ಅಂದ್ಕೂಡ್ಲೆ ನಮ್ಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ.
ಕಶಿವಿಶಿ ಹ್ಮ್
ಆದ್ರೆ ಹೆಲ್ಮೆಟ್ ಹಾಕೊಂಡು ನಾವು ಗಾಡಿ ಓಡಿಸಿ ಅಂತಕ್ಕಂಥ ಒಂದು ಸರಳ ಭಾಷೆಯಲ್ಲಿ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈ ರೀತಿಯಾಗಿರ್ತಕ್ಕಂಥ ಪದಗಳ ಬಳಕೆ ಆಗ್ಬೇಕು. ಬೇರೆ ಬೇರೆ ಭಾಷೆಯ ಶಬ್ದಗಳು ಇದ್ರೂ ಕೂಡ ನಾವು ಈಗಲೂ ಕೆಲವು ರಾಜ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಆ ರಾಜ್ಯಕ್ಕೆ ಹೋದಾಗ ಅವರಿಗೆ ನಾವು ಅವರ ಭಾಷೆಯಲ್ಲೇ ಮಾತಾಡಿ ನಮ್ಮ ವಿಚಾರಗಳನ್ನು ಕೇಳ್ತೇವೆ.
ಹೌದು
ನಮ್ಮ ಕನ್ನಡದಲ್ಲಿ ಬಂದಾಗ ನಾವು ಕನ್ನಡದಲ್ಲಿ ಮಾತಾಡೋಲ್ಲ. ಯಾವ ವ್ಯಕ್ತಿ ಬಂದಿರ್ತಾನ, ಯಾವ ಭಾಷೆಯವನು ಬಂದಿರ್ತಾನ, ಅವನೇ ಭಾಷೆಯಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಮಾಡ್ತಾ ಇದ್ದೇವೆ.
ಹೌದು, ಅದು ಇದೆ.
ಅದನ್ನ ಅದನ್ನ ನಾವು ಸರಿಪಡಿಸ್ಕೊಳ್ಬೇಕಾಗಿದೆ ಅಂತಕ್ಕಂಥದ್ದು.
ಅಲ್ಲ, ಸರಿಪಡಿಸ್ ಆದ್ರೂ ನಾ ನಾವು ಇವು ಬಳಕೆ ಮಾಡ್ತಕ್ಕಂತ ಆ, ಕನ್ನಡ ಪದಗಳಲ್ಲಿ ಅತಿ ಹೆಚ್ಚಾನೆಚ್ಚು ಅಂದ್ರೆ ಕನಿಷ್ಠ ಒಂದು ನಲ್ವತ್ತರಷ್ಟು ಪ್ರತಿಶತ ಆಂಗ್ಲ ಪದಗಳು ಬಳಕೆ ಆಗೇ ಆಗ್ತವೆ.
ಹ್ಮ್ ಬಳಕೆ ಆಗುತ್ತೆ. ಹೌದು
ಅದು ಯಾಕಂದ್ರೆ ನಾವು ಅಚ್ಚ ಕನ್ನಡದಲ್ಲಿ ಹೇಳಕ್ ಹೋದ್ನಪ್ಪ ಅಂತಂದ್ರು ಕಸಿವಿಸಿನೇ ಆಗ್ತೈತೆ, ಕೆಲವು ಸಮಯನೇ ಹಿಡಿತೈತಿ ಹೇಳಲಿಕ್ಕೆ.
ಹೌದು. ಹ್ಮ್
ಅದು ಅನಿವಾರ್ಯನಾ? ಅದೇ ಬೇರೆ ಪದಗಳ ಸರಳವಾಗಿ ನೀವು ಹೇಳಿದ್ರಿ.
ನಾವು ಹ್ಮ್
ಈಗ ಹೆಲ್ಮೆಟ್ ಅನ್ನೋ ಪದ ಆಂಗ್ಲ ಪದ ಆಯ್ತು. ಈ ರಕ್ಷಾ ಕವಚ, ತಲೆ ರಕ್ಷಾ ಕವಚ ಅಂತಂದು ಹೇಳಿ ತಲೆಗವಸು ಅಂತಂದು ಹಾಕಿಕೊಂಡು ಹೋಗು ಹಾಕಿಕೊಂಡು ಹೋಗು, ಇದು ಸರಳ ಆಯ್ತು.
ತಲೆಗವಸು. ಹೌದು. ಹ್ಮ್ ಸರಳ.
ನಾವು ಈ ಕೆಲವೊಂದು ಸಂದರ್ಭಗಳಲ್ಲಿ ಆಡೋ ಭಾಷೆಗಳನ್ನ ಬಳಸುವಾಗ ಇಂದಿನ ಜಾನಪದೀಯ ಶಬ್ದಗಳನ್ನ ಬಳಸ್ತೇವೆ ಒಂದು, ಮತ್ತು ಅದ್ರ ಜೊತೆಗೆ ಇತ್ತೀಚಿನ ಪುಸ್ತಕಗಳ ಪ್ರಭಾವದಿಂದ ಅಥವಾ ಅಭ್ಯಾಸದ ಪ್ರಭಾವದಿಂದಾಗಿ ಗ್ರಾಂಥಿಕ ಭಾಷೆಯನ್ನ ನಾವು ಬಳಸ್ತೀವಿ.
ಗ್ರಾಂಥಿಕ ಭಾಷೆ.
ಆದ್ರೆ ಸರಳವಾಗಿರ್ತಕ್ಕಂಥ ಆ ಬೇರೆ ಬೇರೆ ಭಾಷೆಯ ಶಬ್ದಗಳನ್ನ ನಮ್ಮ ಕನ್ನಡ ಭಾಷೆಯಲ್ಲೇ ನಾವು ಅವುಗಳನ್ನ ಬಳಸ್ತಕ್ಕಂಥದ್ದು ಮಾಡ್ಬೇಕು. ಯಾಕಂದ್ರೆ ನೋಡ್ರಿ, ಈ ಪ್ರತಿಯೊಬ್ಬರು ಕೂಡ ಟಿವಿ ಅಂತ ಹೇಳ್ತೀವಿ, ದೂರದರ್ಶನ ಅಂತಕ್ಕಂಥ ಪದನ ನಾವು ಬ- ಬಳಸ್ತಾ ಇಲ್ಲ.
ಹೌದು, ದೂರದರ್ಶನ,
ಯಾಕಂದ್ರೆ ನಮಗೆ ಅಷ್ಟೊಂದು ಬೇರೆ ಬೇರೆ ಭಾಷೆಯ ಶಬ್ದಗಳು ನಮ್ಮ ಮೇಲೆ ಪ್ರಭಾವ ಬೀರಿವೆ, ಮನೆಯಲ್ಲಿ ಅವುಗಳು ಶುರು ಆಗ್ತಾ ಇವೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು.
ಇಂಗ್ಲಿಷ್ ಬಳಕೆ ಪದ.
ಇಂಗ್ಲಿಷ್ ಬಳಕೆ ಆ, ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ನಾವು ಕೊಳ್ಳುವಾದದಿಂದ ಹೊರಬಂದು ವಿಶ್ವಾಸದಿಂದ ಕನ್ನಡ ಭಾಷೆಯ ವಾಕ್ಯಗಳನ್ನ, ಕನ್ನಡ ಭಾಷೆಯ ಪದಗಳನ್ನ, ಶಬ್ದಗಳನ್ನ ಬಳಸುವಂತದ್ದು ನಾವು ಮಾಡ್ಬೇಕಾಗಿದೆ. ಅದಕ್ಕೆ ಸಾಮಾನ್ಯವಾಗಿ ಇವತ್ತು ಕನ್ನಡ ಆ, ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಶಾಲೆಯಲ್ಲಿ ಕನ್ನಡ ನಾವು ಕಲಿಸ್ತಾ ಇದ್ದೇವೆ. ಆ ರಾಜ್ಯ ಅಥವಾ I C S C ಅಥವಾ ಸಿ ಬಿ ಎಸ್ ಸಿ ಯಾವುದೇ ಇರಲಿ, ಕನ್ನಡ ವಿಷಯ ಕಡ್ಡಾಯವಾಗಿರ್ಬೇಕು, ಕನ್ನಡ ಭಾಷೆಗೆ ಪ್ರಥಮ ಆದ್ಯತೆ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಒಂದು.
ಅಲ್ಲ, ಇನ್ನೊಂದು ಇಚ್ಛೆ ಹೇಳ್ತೀವಿ ಗುರುಗಳೇ, ಐದನೇ ತರಗತಿ ಕನಿಷ್ಠ ಇಲ್ಲ ಹತ್ತನೇ ತರಗತಿವರೆಗೂ ಕನ್ನಡ ಶಿಕ್ಷಣ ಕಡ್ಡಾಯ ಮಾಡಿದ್ನಪ್ಪ ಅಂದ್ರೆ ಅದು ಬೆಳೆಸ್ಲಿಕ್ಕೆ ಇನ್ನೂ ಅನುಕೂಲ ಅನ್ನ ತಮ್ಮ ಅಭಿಪ್ರಾಯ.
ಹಾ ಆಗ್ಬೋದು. ಈಗಾಗಲೇ ನಾವು ನಮ್ಮ ಕನ್ನಡಿಗರಿಗೆ ಆಗಲೇ ಪ್ರಥಮ ಭಾಷೆಯನ್ನಾಗಿ ಕನ್ನಡ ತೆಗೆದುಕೊಳ್ತೇವೆ. ಆದ್ರೆ ಇಂಗ್ಲಿಷ್ ಮಾಧ್ಯಮಕ್ಕೆ ಹೋದಾಗ ಇಂಗ್ಲಿಷ್ ಅನ್ನೇ ಪ್ರಥಮ ಭಾಷೆಯನ್ನಾಗಿ ತೆಗೆದುಕೊಳ್ತಾರೆ. ಆದ್ರೆ ಕನ್ನಡ ಭಾಷೆಯನ್ನೇ ಪ್ರಥಮ ಭಾಷೆಯನ್ನಾಗಿ ಅದರಲ್ಲೇ ಅಧ್ಯಯನ ಮಾಡಿರ್ತಕ್ಕ ನಾವು ಇವತ್ತು ನೋಡ್ತಾ ಇದ್ದೀವಿ, ಸಾಕಷ್ಟು ಜನ ಕನ್ನಡ ಭಾಷೆಯಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥವರೇ ಹೆಚ್ಚು ಇವತ್ತು ಉದ್ಯೋಗಗಳನ್ನು ಪಡೆದುಕೊಳ್ತಾ ಇದ್ದಾರೆ.
ಉದ್ಯೋಗಗಳನ್ನು ಅಲಂಕರಿಸಿದ್ರು. ಹೌದು.
ಇಂಗ್ಲಿಷ್ ಭಾಷೆಯಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ಅವರು ಉದ್ಯೋಗ ಹಿಡಿಯುವುದಿಲ್ಲ, ಕೇವಲ ಪುಸ್ತಕಗಳ ಹುಳುಗಳಾಗ್ತಾರೆ ವಿನಃ, ಅವು ಕಂಠಪಾಠ ಮಾಡಿ ಉತ್ತರ ಕೊಡ್ತಾರೆ ವಿನಃ ನಮ್ಮ ಬೆಳವಣಿಗೆ ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹೌದು ಹ್ಮ್ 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 ಬೆಳವಣಿಗೆ ಸಾಧ್ಯ ಆಗೋದಿಲ್ಲ. ಈ ಪಾಲಕರಾಯ್ತು ಒಂದಿಷ್ಟು ಜನ ಆದ್ರ ಆ ಭ್ರಮೆಯಿಂದ ಹೊರಗಡೆ ಬರ್ಬೇಕು.
ಮತ್ ಹೊರಗಡೆ ಬರಬೇಕು. ಯಾಕಂದ್ರೆ ನಾವು ನೋಡ್ತಾ ಇದ್ದೇವೆ, ಉದಾಹರಣೆಗೆ ಆ ನಮ್ಮ ಸ್ನೇಹಿತರನ್ನು ಕೂಡ ನಾವು ನೋಡಿದ್ದೇನೆ. ಅವರು ಅಧ್ಯಯನ ಮಾಡಿದ್ದಾರೆ, ರ್ಯಾಂಕ್ಗಳನ್ನು ತೆಗೆದುಕೊಂಡಿದ್ದಾರೆ, ಇಂಗ್ಲಿಷ್ ಮೀಡಿಯಂ ನಲ್ಲಿ ಉದ್ಯೋಗಕ್ಕೆ ಬಂದಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಮ್ಮ ಎಂಟನೇ ಕ್ಲಾಸ್ನ ಮಕ್ಕಳಲ್ಲಿ ಇರ್ತಕ್ಕಂತ ಆ ಗ್ರಾಮೀಣ ಸೊಗಡು ಅಥವಾ ಇಲ್ಲಿಯ ಕನ್ನಡ ಪ್ರಭಾವ ಅವರಲ್ಲಿ ಇಲ್ಲ.
ಅವರಲ್ಲಿ ಇಲ್ಲ. ಹಾ ಹಾ ಹಾ
ಯಾಕಂದ್ರೆ ಉದಾಹರಣೆಗೆ ಆ M M S C botany ಮಾಡ್ಕೊಂಡು ಬಂದಿರತಕ್ಕಂಥವ್ರನ್ನ ಆ ನಮ್ಮ ಹಳ್ಳಿ ಹೊಲಗಳಲ್ಲಿ ಕರ್ಕೊಂಡೋಗಿ ಕೆಲವು ಸಸ್ಯಗಳ ಹೆಸರನ್ನ ಕನ್ನಡದಲ್ಲಿ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಹೌದು, ದುರಂತ.
ನಾವು ಆ, ಅಣ್ಣಿ ಹೂವು ಅಂತ ಹೇಳ್ತೀವಿ ಅಥವಾ ಗೊರ್ಜಿ ಪಲ್ಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಎಂಟನೇ ಕ್ಲಾಸ್ ಅಥವಾ ಆರನೇ ಕ್ಲಾಸ್ ಮಕ್ಕಳಿಗೆ ಹೇಳಿದ್ರೆ ಅವ್ನ್ ತಗೊಂಡ್ಬಂದ್ಬಿಡ್ತಾರೆ.
ಅವ್ರು ಹೇಳ್ ತಟ್ಟನೆ ಹೇಳ್ತಾವು.
ಹ್ಮ್ ಹಾಗಾಗಿ ನಾವು ಕಲಿಸುವಂತ ವಿಷಯವನ್ನ ನಮ್ಮ ಕನ್ನಡದಲ್ಲಿಯೇ ನಾವು ಅವ್ರಿಗೆ ಸರಿಯಾಗಿ ತಿಳಿಸ್ಕೊಟ್ರೆ ಹೆಚ್ಚಿನ ವಿಷಯಗಳನ್ನ ಅವ್ರು ತಿಳ್ಕೊಡಕ್ ಸಾಧ್ಯ ಆಗತ್ತಾ ಮತ್ತು ಅನುಭವದಿಂದ ಅವುಗಳನ್ನು ಕಲ್ತ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ ಅಂತಕ್ಕಂಥದ್ದು.
ಹ್ಮ್ ತಿಳ್ಕೊ ಸಾಧ್ಯ ಆಗ್ತದೆ.
ಮತ್ತೆ ಕನ್ನಡ ಭಾಷೆಯನ್ನ ಉಳಿಸ್ಬೇಕಾದ್ರೆ ಅರಿವು ಮೂಡಿಸ್ಬೇಕಾಗಿದೆ.
ಹ್ಮ್
ಶಾಲೆಗಳಲ್ಲಿ ಕನ್ನಡ ಕಲಿಕೆಯನ್ನ ಕಡ್ಡಾಯ ಮಾಡಬೇಕಾಗಿದೆ. ಮತ್ತೆ ಸರ್ಕಾರಿ ಶಾಲೆಗಳಿಗೆ ಇನ್ನಷ್ಟು ಪ್ರೋತ್ಸಾಹ ಕೊಡಬೇಕು. ಆ ಗ್ರಂಥಾಲಯದಲ್ಲಿ ಆ ಟ್ರೆಜರಿಯಲ್ಲಿ ಇರ್ತಕ್ಕಂಥ ಅಥವಾ ಅಲ್ಮಾರದಲ್ಲಿ ಇರ್ತಕ್ಕಂಥ ಪುಸ್ತಕಗಳನ್ನ ಮಕ್ಕಳ ಕೈ ಕೊಡ್ಬೇಕು.
ಮಕ್ಕಳ ಕೈಯಲ್ಲಿ ಕೊಡ್ಬೇಕು. ಹ್ಮ್
ಪ್ರತಿನಿತ್ಯ ಮಕ್ಕಳು ಅವುಗಳನ್ನ ನೋಡ್ಬೇಕು. ಆ ಅದರಲ್ಲಿ ಇರ್ತಕ್ಕಂಥ ವಿಷಯಗಳೇನದವ, ಅಥವಾ ಸಂಶೋಧನಾ ಪ್ರಬಂಧಗಳಾಗಲಿ, ಅಥವಾ ವ್ಯಕ್ತಿ ಚಿತ್ರಣಗಳಾಗಲಿ, ಅಥವಾ ವಸ್ತುವಿನ ವಿಷಯಗಳಾಗಲಿ, ಅಥವಾ ಸ್ಥಳಗಳ ಮಹಿಮೆ ಆಗಲಿ, ಏನೇ ಇದ್ರೂ ಕೂಡ ಆ ಮಕ್ಕಳು ಅದನ್ನ ಓದಿ ತಿಳಿಬೇಕು.
ಮಕ್ಕಳು ಓದಿದ ಓದಿ ತಿಳಿತಾವ, ಮನನ ಮಾಡ್ಕೊಳ್ತಾವ.
ಆ ಅವುಗಳಿಂದ ಆ ಮಕ್ಕಳಲ್ಲಿ ಶಬ್ದಗಳ ಸಂಗ್ರಹ ಹೆಚ್ಚಾಗುತ್ತೆ, ಪದಗಳ ಸಂಗ್ರಹ ಹೆಚ್ಚಾಗುತ್ತೆ, ಅವರಲ್ಲಿ ಹೊಸ ಹೊಸದಾಗಿರ್ತಕ್ಕಂಥ ಆಲೋಚನೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಈ ಈ ಈ ರೀತಿ ಪ್ರಯೋಗ ತಾವು ತಮ್ಮ ಶಾಲಾ ಹಂತದಲ್ಲಿ ಮಾಡಿದಿರಿ.
ಆ ಮಾಡಿದ್ದೀನಿ ಮಾಡಿದ್ದೀನಿ ನಾವು ಮಾಡಿದ್ದೀವಿ. ಹಾಗಾಗಿ ನಾನು ಕೊರಟಗೆರೆದಲ್ಲಿ ಕೆಲಸ ನಿರ್ವಹಣೆ ಮಾಡುವಾಗ ಆ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಕಿಂದ್ರಜೋಗಿ ಅನ್ನುವಂತ ಒಂದು ಶನಿವಾರಕ್ಕೊಮ್ಮೆ ಬರ್ತಕ್ಕಂಥ ಪತ್ರಿಕೆಯಲ್ಲಿ, ಪುರವಣಿಗೆಯಲ್ಲಿ ನನ್ನ ಶಾಲೆಯ ನನ್ನ ವಿದ್ಯಾರ್ಥಿಗಳು ಐದರಿಂದ ಆರು ವಿದ್ಯಾರ್ಥಿಗಳ ಕವನಗಳು ಬರ್ತದೆ.
ಹ್ಮ್ ಹ್ಮ್ ಪುರಾಣಿ. ಹ್ಮ್ ಹ್ಮ್ ಹ್ಮ್
ಕಾರಣ ಏನಂತಂದ್ರೆ ಅವರಿಗೆ ಬರ್ಕೊಂಡ್ ಬಂದ ಕೂಡಲೇ ಏ ಇದೇನ್ ನೋಡ್ತಾರೆ ಅಂತ ಬಿಡ್ತಿದ್ದಿಲ್ಲ ನಾವು. ಅದನ್ನ ತಗೊಂಡು ತಿದ್ದಿ ಈ ರೀತಿ ಮಾಡ್ಬೇಕು, ಈ ರೀತಿ ಮಾಡ್ಬೇಕು, ನಿನ್ನ ಅನುಭವಗಳನ್ನ ನಿನ್ನ ವಾಕ್ಯದಲ್ಲಿ ಬರಿ ಅಂತ ನಾವ್ ಹೇಳಿದಾಗ ಅವ್ರು ಬರಿತಿದ್ರು.
ಹ್ಮ್ ಹ್ಮ್
ಹಾಗಾಗಿ ಕವನಗಳನ್ನ ಬರ್ದಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಕೂಡ ಇವತ್ತು ಕವಿಗಳಾಗಿ ಹೊರ ಹೊಮ್ಮಿದ್ದಾರೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ.
ಹೌದು ಹೌದು ಹೌದು
ಮತ್ತೆ ಕೆಲವು ಪದಗಳದಾವ, ಮೊಬೈಲು, ಚಾರ್ಜರು, ಬ್ಲೂಟೂತ್, ವೈಫೈ ಅಂತಕ್ಕಂಥದ್ದು, ಇವು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಪದಗಳೇನದಾವಲ್ಲ, ಇವುಗಳನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿಕೊಂಡು ಅವುಗಳನ್ನೇ ಬಳಸುವಂತ ಒಂದು ಕೆಲಸವನ್ನ ನಾವು ಮಾಡ್ಕೊಳ್ಬೇಕಾಗಿದೆ ಅಂತಕ್ಕಂಥದ್ದು ನಾವಿಲ್ಲಿ ಕಂಡುಕೊಳ್ಬೋದು.
ಹೌದು ಮಾಡು.
ಮತ್ತೆ ಇತ್ತೀಚೆಗೆ ಓದುವ ಅಭ್ಯಾಸ ಕಡಿಮೆ ಆಗ್ತಾ ಇದೆ.
ಹೌದು,
ನಾವು ಹೆಚ್ಚು ಓದಿದಾಗ ಬೇರೆ ಬೇರೆ ವಿಷಯಗಳ ಆಳಕ್ಕೆ ಹೋಗೋದಕ್ಕೆ ಅಥವಾ ಅವುಗಳನ್ನ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ವಿಷಯಗಳ ಆಳಕ್ಕೆ ಹೋಗಲು ಸಾಧ್ಯ. ಶಬ್ದಗಳ ಭಂಡಾರ ಎರೆಯಲು ತಿಳಿ ಸಾಧ್ಯ,
ಶಬ್ದಗಳ ಭಂಡಾರ ಹೆಚ್ಚಾಗುತ್ತೆ. ಜನ ಅಥವಾ ಯಾರಾಗ್ಲಿ ಕತೆ, ಕಾವ್ಯ, ಕವನ, ನಾಟಕ, ಕಾದಂಬರಿ, ಜೀವನ ಚರಿತ್ರೆ ಮತ್ತೆ ಪತ್ರಿಕೆಗಳು, ದಿನಪತ್ರಿಕೆಗಳನ್ನ ಓದ್ತಾ ಹೋದ್ರೆ ಆ ಬರಹಗಾರರ ಸಂಖ್ಯೆನೂ ಹೆಚ್ಚಾಗುತ್ತೆ, ಓದುಗಾರರ ಸಂಖ್ಯೆ ಹೆಚ್ಚಾಗುತ್ತೆ.
ಹೆಚ್ಚಾಗ್ತೈತಿ.
ಯಾಕಂದ್ರೆ ನಾವು ಎಸ್ ಎಸ್ ಎಲ್ ಸಿ ಬರುವಾಗಲೇ ಸುಮಾರು ನೂರರಿಂದ ನೂರ ಐವತ್ತು ಕನ್ನಡ ಕಾದಂಬರಿಗಳನ್ನು ಓದಿದ್ವಿ ನಾವು ಹದಿನಾರನೇ ವಯಸ್ಸಿನಲ್ಲಿ.
ಅಬ್ಬಾಬ. ಹ್ಮ್ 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 ಹ್ಮ್
ಯಾಕಂದ್ರೆ ನಮಗೆ ಆ ರೀತಿಯ ಪ್ರೇರಣೆ ಇತ್ತು. ಈಗಲೂ ಕೂಡ ನಮ್ಮೂರಲ್ಲಿ ಇದ್ದಾರೆ ವೆಂಕಣ್ಣ ಶೆಟ್ಟರ್ ಅಂತ, ಅವರು ನಮಗೆ ಮೊದಲಿಗೆ ಆ ಪುಸ್ತಕಗಳನ್ನ ಕೈಗಿಡ್ಕೊಂಡು ಕಲೀರಿ ಅಂತಿದ್ರು ಅವ್ರು.
ಹ್ಮ್ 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 ಹ್ಮ್
ಆ ಕೈಗಿಡ್ಕೊಂಡು ಕಲೀರಿ, ಓದಕ್ ಶುರು ಮಾಡ್ರಿ ಅಂತಂದು.
ಹ್ಮ್ ಇದರಲ್ಲಿ ಪಾಲಕರು ಜವಾಬ್ದಾರಿ ಇದೆ.
ಹಾಗಾಗಿ ಮತ್ತೆ ಹಾ ಪಾಲಕರು ಮನೆಯಲ್ಲಿ ಕೊಡ್ತಿದ್ರು.
ಪಾಲಕರು ಮಕ್ಕಳಲ್ಲಿ ಓದುವ ರೂಢಿ
ನಮ್ಮ ತಂದೆಯವರು ಕೂಡ ನಮಗೆ ಸಾಹಿತ್ಯದ ಒಂದು ಅಭ್ಯಾಸ ಮಾಡೋದಕ್ಕೆ ಪ್ರೇರಣೆ ಆದ್ರು. ಹಾಗಾಗಿ ನಾವು ಬಾಲ್ಯದಲ್ಲಿರುವಾಗಲೇ ಈ ಸಾಹಿತ್ಯ ಕೃಷಿಯ ಬಗ್ಗೆ, ಅಧ್ಯಯನದ ಬಗ್ಗೆ, ಅಭ್ಯಾಸದ ಬಗ್ಗೆ ಹೆಚ್ಚು ಒತ್ತನ್ನ ನಾವು ಕೊಡ್ಬೇಕಾಯ್ತು. ಹಾಗಾಗಿ ಮನೆಯಲ್ಲಿಯೇ ಪಾಲಕರಿಗೂ ತಮ್ಮ ಮಕ್ಕಳಿಗೆ ಇದರ ಅರಿವನ್ನ ಮೂಡಿಸುವುದು ಅಗತ್ಯ ಇದೆ ಅಂತಕ್ಕಂಥದ್ದನ್ನ ನಾವು ನೋಡ್ತೇವೆ.
ಮೂಡಿಸುವ.
ಮತ್ತೆ ಆ ಇತ್ತೀಚಿನ ದಿನಗಳಲ್ಲಿ ಆ ಇಂಗ್ಲಿಷ್ ಲಿಪಿಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಕನ್ನಡವನ್ನ ಬರೆಯುವುದನ್ನ ಬಳಸ್ತಾ ಇದ್ದಾರೆ.
ಹ್ಮ್
ಬರೀಲಿ ಬೇಡ ಅಂತ ಹೇಳೋದಿಲ್ಲ, ಅದ್ರ ಕೆಳಗಡೆ ನಮ್ಮ ಕನ್ನಡ ಪದಗಳು ಇರಬೇಕು.
ಕನ್ನಡ ಮೊದಲು ಕನ್ನಡ ಆದ್ಯತೆ ಇರಲಿ ಅನ್ನೋದು.
ಮತ್ತೆ ಹಾ ಎಲ್ಲಾ ಬೋರ್ಡ್ಗಳಲ್ಲಿಯೂ ಕೂಡ ಕನ್ನಡ ಪದಗಳ ಬಳಕೆಯ ಜೊತೆಗೆ ಇಂಗ್ಲಿಷ್ ಪದಗಳ ಈ ಬರಬೇಕು
ಈ ನಿಟ್ಟಿನಲ್ಲಿ ಸರ್ಕಾರ ಸರ್ಕಾರನೂ ಒಂದು ಮಸೂದೆ ಜಾರಿ ತಂದಿದೆ.
ಬರ್ಬೇಕು
ಕನಿಷ್ಠ ಅರವತ್ತರಷ್ಟು ಕನ್ನಡ ಬಳಕೆ ಇರಲಿ, ನಲವತ್ತರಷ್ಟು ಆಂಗ್ಲ ಇರ್ಲಿ, ಇನ್ನು ಇತರ ಭಾಷೆ ಇರ್ಲಿ ಅಂತಂದು ಹೇಳಿದ್ದಾರೆ.
ಹ್ಮ್ ಆಗ್ಬೇಕು. ಹ್ಮ್
ಅದು ಜನರನ್ನು ಅದನ್ನ ಅದನ್ನ ಅಳವಡಿಸ್ಕೋಬೇಕು, ಪಾಲಿಸ್ಬೇಕು.
ಆ, ಪಾಲಿಸ್ ಅಳವಡಿಸ್ಕೊಳ್ಬೇಕು. ಮತ್ತೆ ನಾವು ಕನ್ನಡ ಉಳಿಸ್ಬೇಕಾದ್ರೆ ಕನ್ನಡ ಬಳಸಲೇಬೇಕು.
ಹ್ಮ್
ಆಮೇಲೆ ಕನ್ನಡ ಎಂದೆಂದಿಗೂ ಹೋಗೋದಿಲ್ಲ, ಕನ್ನಡ ಇದ್ದೇ ಇರುತ್ತೆ. ನಾವು ಇದ್ದವರು ಕೂಡ ಕನ್ನಡ ಪತ್ರಿಕೆಗಳನ್ನು ಓದುವುದು, ಕನ್ನಡದಲ್ಲಿ ಬರೆಯುವುದು, ಮತ್ತೆ ಕನ್ನಡದಲ್ಲಿ ನಮ್ಮ ವಿಚಾರಗಳನ್ನ ಬೇರೆ ವ್ಯಕ್ತಿಗಳನ್ನ ಸ್ಪಷ್ಟಪಡಿಸ್ಬೇಕು.
ವ್ಯಕ್ತಪಡಿಸ್ಬೇಕು,
ಮತ್ತೆ ಆದಷ್ಟು ಕನ್ನಡದಲ್ಲಿ ವ್ಯವಹಾರ ಮಾಡ್ಬೇಕು, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕು. ಬೇರೆ ಭಾಷಿಕರಿಗೆ ಕನ್ನಡ ಮತ್ತು ಕರ್ನಾಟಕದ ಬಗ್ಗೆ, ಕನ್ನಡ ನುಡಿಯ ಬಗ್ಗೆ ನಾವು ವಿವರಿಸಿ ಹೇಳುವುದು ಇವತ್ತು ಅಗತ್ಯ ಆಗಿದೆ.
ವಿವರಿಸ್ಬೇಕು, ಕಲಿಸುವ ಕೆಲಸ ಆಗ್ಬೇಕು, ವಿವರಿಸಿ ಹೇಳ್ಬೇಕು.
ಮತ್ತೆ ಅದನ್ನ ತಿಳಿಸ್ಕೊಡ್ಬೇಕಾಗಿದೆ. ಹೇಳ್ತಾ ಹೋದ್ರೆ ಅದರ ವಿಷಯಗಳು ಇನ್ನೂ ವಿಸ್ತಾರ ಆಗ್ತಾವ ಅಂತಕ್ಕಂಥದ್ದನ್ನ ನಾವೊಂದು ಈ ಸಂದರ್ಭದಲ್ಲಿ ತಿಳ್ಕೊಳ್ಬಹುದು.
ಇನ್ನು ವಿಸ್ತಾರ. ಈ ಕೊನೆಯದಾಗಿ ಗುರುಗಳ, ಆ, ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಇದೆ.
ಹ್ಮ್ ಸರ್,
ಆ, ಸಾಹಿತ್ಯ ಚಟುವಟಿಕೆಗಳನ್ನ ಗುರುತಿಸಿ ಆ ಉದಯೋನ್ಮುಖ ಸಾಹಿತಿಗಳನ್ನ ಹೊರತರ್ತಕ್ಕಂಥ ಕೆಲಸ, ಹಲವಾರು ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಕನ್ನಡ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆ ನಿಟ್ಟಿನಲ್ಲಿ ಅದು ಮಾಡ್ತಾ ಮಾಡ್ಬೇಕು.
ಹೌದು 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 ಹ್ಮ್ ಹ್ಮ್ ಹೌದು ಹೌದು.
ತಾವು ಆ ಬಗ್ಗೆ ಅಭಿಪ್ರಾಯ ಏನು ಹೇಳಿ?
ನಮಗೆ ಮುಖ್ಯವಾಗಿ ಕನ್ನಡವನ್ನ ಉಳಿಸಿ ಬೆಳೆಸುವಲ್ಲಿ ನಮ್ಮ ಶಾಲೆಗಳಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಪಾತ್ರ ದೊಡ್ಡದು.
ಹ್ಮ್
ಯಾಕಂದ್ರೆ ವಿದ್ಯಾರ್ಥಿಗಳು ಕನ್ನಡವನ್ನ ಹೇಗೆ ಉಳಿಸ್ಬೇಕು ಅನ್ನೋದನ್ನ ನಾವು ಮೊದಲೇ ಆರಂಭದಲ್ಲಿ ಅವರಿಗೆ ಬೀಜಾಂಕುರವನ್ನು ಮಾಡಿದ್ವಿ ಅಂತಂದ್ರೆ ಅಲ್ಲಿಂದಲೇ ಶುರುವಾಗುತ್ತೆ ಕನ್ನಡದ ಒಂದು ಪ್ರೀತಿ, ಕನ್ನಡದ ಬಗ್ಗೆ ಹೆಮ್ಮೆ ಪಡುವುದು. ಇದನ್ನ ಮಾಡ್ಬೇಕು. ಕನ್ನಡ ಭಾಷೆಯ ಒಂದು ಸೌಂದರ್ಯವನ್ನ ನಾವು ಅವ್ರಿಗೆ ತಿಳಿಸ್ಕೊಡ್ಬೇಕು. ಯಾಕಂದ್ರೆ ನಾನೇ ಆ ಇತಿಹಾಸ ಪಾಠ ಮಾಡುವಾಗ ಹೆಚ್ಚು ಮಕ್ಕಳನ್ನ ಕಲ್ಪನಾ ಲೋಕಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ವಿ.
ಹ್ಮ್ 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 ಅಚ್ಚುಮೆಚ್ಚಾಗಿ ಹೌದು, ಕಲ್ಪನಾ ಲೋಕಕ್ಕೆ ಕರೆದೊಯ್ಬೇಕು.
ಹಾಗಾಗಿ ನಾವು ಮಕ್ಕಳಿಗೆ ಅಚ್ಚುಮೆಚ್ಚಾಗಿದ್ದೀವಿ. ಹ ನಾವು ಒಂದು ವಿಷಯವನ್ನ ಹೇಳುವಾಗ ಅವರಲ್ಲಿ ಬಹಳಷ್ಟು ಕುತೂಹಲ ಮೂಡಿಸ್ಬೇಕು. ಉದಾಹರಣೆಗೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಹೇಳುವಾಗ ನಾವು ನೇರವಾಗಿ ವಿಜಯನಗರ ಸಾಮ್ರಾಜ್ಯ ಹೋಗೋದಕ್ಕಿಂತ ಮುಂಚೆ ಇಲ್ಲಿಂದ ಅರವತ್ತೈದು ಕಿಲೋಮೀಟರ್ ಹಂಪಿ, ಆಮೇಲೆ ಇಲ್ಲಿಂದ ಅರವತ್ತೈದು ಕಿಲೋಮೀಟರ್ ಈ ಕಡೆ ಬಾದಾಮಿ, ಇವು ಎರಡೂ ದೊಡ್ಡ ಸಾಮ್ರಾಜ್ಯಗಳು.
ಹ್ಮ್ ಹ್ಮ್ ಬಾದಾಮಿ, ಹೌದು.
ಅದರಲ್ಲಿರ್ತಕ್ಕಂಥ ವೈಭವನ ನಾವು ನೋಡ್ಕೊಂಡ್ವಿ ಅಂತಂದ್ರೆ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಬೇರೆ ಬೇರೆ ದೇಶದ ವಿದೇಶಿ ಬರಹಗಾರರು ಕೂಡ ಬಂದು ಬರೆದೋಗಿದ್ದಾರೆ.
ಹ್ಮ್
ನಾವು ಮುಂದೆಯೂ ಕಾಣೋದಿಲ್ಲ, ಹಿಂದೆಯೂ ಕಂಡಿಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತಾರೆ.
ಹಿಂದೆಯೂ ಕಾಣೋದು
ಬಂಗಾರವನ್ನ, ಚಿನ್ನದ ನಾಣ್ಯಗಳನ್ನ ಸೇರಿನ ತುಂಬಿ ಅಳದರು ಅಂತ ಹೇಳ್ತಾರೆ.
ಸೇರಲಿ ಅಳತು ಬೆಳತು
ಈ ರೀತಿಯಾಗಿರ್ತಕ್ಕಂಥ ಕುತೂಹಲದ ಘಟನೆಗಳನ್ನ ಅವ್ರ ಮುಂದೆ ಹೇಳ್ತಾ ಹೋದಾಗ ಅವ್ರು ನಮ್ ಜೊತೆಗೆ ಅಧ್ಯಯನ ಮಾಡೋಕ್ ಸಾಧ್ಯ ಆಗುತ್ತೆ.
ಅದನ್ನ ಸಾಧ್ಯ ಆಗ್ತದೆ. ಹೌದು.
ಮತ್ತೆ ಹಾಗಾಗಿ ಆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಕನ್ನಡದಲ್ಲಿ ಓದ್ಬೇಕು, ಕನ್ನಡದಲ್ಲಿ ಬರೀಬೇಕು, ಮತ್ತೆ ಕನ್ನಡ ಸಂಘಟನೆಗಳಲ್ಲಿ ಭಾಗಿಯಾಗ್ಬೇಕು, ಕನ್ನಡ ಕಾರ್ಯಕ್ರಮಗಳನ್ನ ನೋಡ್ಬೇಕು, ಅವರಲ್ಲಿ ಅಲ್ಲಿ ನಡೀತಕ್ಕಂತ ಘಟನೆಗಳನ್ನ, ವಿಷಯಗಳನ್ನ ತಿಳ್ಕೊಂಡು ಅವುಗಳ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದನ್ನ ರೂಢಿಸ್ಕೊಳ್ಬೇಕು. ಮತ್ತೆ ಕನ್ನಡದಲ್ಲಿಯೇ ಸಂಶೋಧನೆ ಮಾಡ್ಬೇಕು.
ಹ್ಮ್
ನಾವು ಏನೇ ಮಾಡಿದ್ರು ಕೂಡ ನಮ್ಮ ಕನ್ನಡ ನಾಡು ನುಡಿಯನ್ನ ಬಿಡಬಾರ್ದು. ಮತ್ತೆ ಕನ್ನಡ ವಿಷಯ ಮತ್ತು ಕನ್ನಡ ಭಾಷೆ, ಕನ್ನಡ ನುಡಿಯ ಬಗ್ಗೆ ಉತ್ಸವಗಳು ಮತ್ತೆ ಕನ್ನಡದ ಒಂದು ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗ್ಬೇಕು. ಮತ್ತೆ ಈ ನವೆಂಬರ್ ತಿಂಗಳಲ್ಲಿ ನಾವು ಏನ್ ಮಾಡ್ಬೇಕಾಗಿದೆ, ಕನ್ನಡ ಸಾಹಿತ್ಯ ಪರಿಷತ್ತಿಂದ ಪ್ರತಿ ತಾಲೂಕಾ ಘಟಕ ಇರ್ಬೋದು, ಜಿಲ್ಲಾ ಘಟಕಗಳು ಪ್ರತಿ ಪ್ರೌಢಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಪ್ರತಿನಿತ್ಯ ಒಂದೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು.
ಹಮ್ಮಿಕೊಳ್ಬೇಕು. ಹ್ಮ್ ಹ್ಮ್
ಕನ್ನಡ ನಾಡು ನುಡಿಯ ಬಗ್ಗೆ ನಾವು ಪ್ರಜ್ಞೆಯನ್ನ ಮೂಡಿಸ್ಬೇಕಾದ್ರೆ ಆ ಮಕ್ಕಳಲ್ಲಿ ವಿಷಯಗಳನ್ನು ತಿಳಿಸೋದಕ್ಕೆ ನಾವು ಬಹಳ ಏನು ಮಾಡ್ಬೇಕಾಗಿಲ್ಲ. ಒಬ್ಬ ಕನ್ನಡ ಕವಿಯ ಜೀವನ ಚರಿತ್ರೆಯನ್ನ ಒಂದು ಶಾಲೆ ತಿಳಿಸಿದ್ರೆ ಸಾಕು, ಪರಿಚಯ ಮಾಡ್ಬೇಕು.
ಚರಿತ್ರೆಯನ್ನು ಪರಿಚಯಿಸುವ ಕೆಲಸ ಮಾಡು.
ಅದನ್ನ ಈ ಹಿಂದೆ ನಮ್ಮ ನಾನು ಯಲಬುರ್ಗಾ ತಾಲೂಕಿನಲ್ಲಿ ಕೆಲಸ ಮಾಡುವಾಗ ವೀರಣ್ಣ ನಿಂಗೋಜಿ ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಅಧ್ಯಕ್ಷರು ಮಾಡಿದ್ರು.
ಹೌದು.
ನಾನು ಹಲವಾರು ಶಾಲೆಗಳಿಗೆ ಹೋಗಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಸಾಕಷ್ಟು ಕೃತಿಗಳ ಬಗ್ಗೆ ಚರ್ಚೆ ಮಾಡಿ ಬಂದಿದ್ದೇನೆ, ಹೇಳ್ಕೊಟ್ಟು ಬಂದಿದ್ದೇನೆ.
ಹ್ಮ್
ಅದು ಸದಾ ಕಾಲ ನಡೀತಾ ಇರ್ಬೇಕು, ನಿರಂತರ ಇರ್ಬೇಕು.
ನಿರಂತರ ಇರ್ಬೇಕದು.
ಅಂದಾಗ ಮಾತ್ರ, ಯಾಕಂದ್ರೆ ವಿದ್ಯಾರ್ಥಿಗಳು ಭವಿಷ್ಯದ ನಾಯಕರವರು, ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥವ್ರು, ಮತ್ತೆ ಕನ್ನಡ ಸಂಸ್ಕೃತಿಯನ್ನ ಉಳಿಸಲು ಬೆಳೆಸಲು ಕೂಡ ಅವರು ಆ ಮುಂದೆ ಬರ್ತಾರೆ.
ಹೌದು. ಬರ್ತಾ ಇದೆ.
ಮತ್ತೆ ತೀರ್ಮಾನವನ್ನ ಕೈಗೊಳ್ಳತಕ್ಕಂತ ಒಂದು ಕಾರ್ಯವನ್ನು ಕೂಡ ಯುವಕರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ
ಅವ್ರು ಮಾಡ್ತಾರೆ. ಅದು ಸಣ್ಣ ನಾವು ಏನು ಬಿತ್ತೀವಿ ಅದು ಮೊಳಕೆ ಹೊಡಿತೈತೆ.
ಅದು ಆಗ್ಬೇಕಾಗಿದೆ. ಹಾಗಾಗಿ ಎಲ್ಲ ಕಡೆಯಲ್ಲೂ ಕೂಡ ಕನ್ನಡದ ಕಹಳೆ ಹೇಗೆ ಮೊಳಗುತ್ತಾ ಇದೆ, ಕನ್ನಡದ ಭಾಷೆ ಆ ರೀತಿ ಬರಬೇಕು ಅಂತಕ್ಕಂಥ ಮಾತನ್ನ ನಾವು ನೋಡ್ಬೇಕಾಗಿದೆ.
ಹಾಗೆ.
ಮತ್ತೆ ಇತ್ತೀಚೆಗೆ ಬ್ಲಾಗ್ಗಳು, ವಿಡಿಯೋಗಳು, ಪುಸ್ತಕಗಳನ್ನ ನಾವು ನೋಡ್ತಾ ಇದ್ದೇವೆ. ಅದರಲ್ಲೂ ಕೂಡ ಕನ್ನಡದ ಪದಗಳ ಬಳಕೆ ಹೆಚ್ಚಾಗ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ವಿಜ್ಞಾನ ತಂತ್ರಜ್ಞಾನಗಳಲ್ಲಿ ನಾವು ನೋಡುವಾಗ ಊಹೆಗೂ ಮೀರಿದ ಆವಿಷ್ಕಾರಗಳು ಇವತ್ತು ವಿಜ್ಞಾನ ತಂತ್ರಜ್ಞಾನದಲ್ಲಿ ಆಗ್ತಾ ಇದೆ.
ಹ್ಮ್ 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 ಹೌದು.
ಹಾಗೆ ನಮ್ಮ ಭಾಷೆ ವಿಷಯಕ್ಕೆ ಬಂದಾಗ ಅದರಲ್ಲೂ ಕೂಡ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ.
ಖಂಡಿತ ಸರ್, ಒಳ್ಳೇದು. ಅದು ತಂತ್ರಾಂಶ ಬಳಕೆಯಲ್ಲೂ ಅದು ಅವ್ರು ಅಳವಡಿಸಬೇಕು, ತಂತ್ರಜ್ಞಾನ ವಿಜ್ಞಾನಗಳಲ್ಲೂ ಅಳವಡಿಸಬೇಕು. ಈ ಇನ್ನೊಂದು, ಇದು ನಾವು ಮೆಡಿಕಲ್ ಅಂತಂತ ಓದ್ನಪ್ಪ ಅಂತಂದ್ರೆ ಮೆಡಿಕಲ್ ಅಲ್ಲಿ ಒಂದು ಆಂಗ್ಲನೇ ಇದೆ, ಕನ್ನಡದಲ್ಲಿ ಅದೊಂದು ಆಗ್ಬಿಟ್ನಂದ್ರ ಅನುಕೂಲ ಆಗ್ತೈತಲ್ಲ ಅಂತ
ಹೌದು, ಈಗಾಗಲೇ ಪಿ ಯು ಸಿ ಹಂತದಲ್ಲಿ ಆ ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗಣಿತ, ಇನ್ನು ಬೇರೆ ಬೇರೆ ವಿಷಯಗಳೇನದಾವ ಅವುಗಳನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಕನ್ನಡ ಪುಸ್ತಕಗಳು ಕೂಡ ಬಂದಿವೆ.
ಬಂದಿದ್ದೀವ. ಹ್ಮ್ ಹ್ಮ್
ಹಾ ಆಮೇಲೆ ಇಂಗ್ಲಿಷ್ನಿಂದ ಇಂಗ್ಲಿಷ್ಗೆ ಮತ್ತು ಕನ್ನಡಕ್ಕೆ ಬಂದಿರತಕ್ಕಂತ ಎಷ್ಟೋ ಶಬ್ದಕೋಶಗಳು ಕೂಡ ಬಂದಿವೆ. ಅವುಗಳನ್ನು ನಮ್ಮ ವಿದ್ಯಾರ್ಥಿಗಳ ಕೈಗೆ ಸಿಗುವಂತೆ ನಾವು ಮಾಡ್ಬೇಕಾಯ್ತು.
ಹ್ಮ್ ಹ್ಮ್
ನಾವು ಹಾಗಾಗಿಯೇ ಆ ಪ್ರೌಢಶಾಲಾ ಹಂತದಲ್ಲಿ, ಕಾಲೇಜು ಹಂತಗಳಲ್ಲಿ, ಪಿ ಯು ಸಿ ಹಂತಗಳಲ್ಲಿ ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಅಂತಹ ಶಬ್ದಕೋಶಗಳನ್ನ, ಅಂತಹ ಶಬ್ದ ಭಂಡಾರಗಳನ್ನ ಮಕ್ಕಳ ಕೈಗೆ ಇಡುವಂತಹ ಒಂದು ಕೆಲಸ ಆಗ್ಬೇಕಾಗಿದೆ ಅಂತಕ್ಕಂಥದ್ದು.
ಮಕ್ಕಳ ಕೈಗೆ.
ಮತ್ತೆ ನಾವು ಜಾಸ್ತಿ ಆ ಕನ್ನಡಿಗರಲ್ಲಿ ಆತ್ಮಾಭಿಮಾನವನ್ನು ಮೂಡಿಸುವಂತ ಕಾರ್ಯ ಆಗ್ಬೇಕಾಗಿದೆ.
ಹ್ಮ್
ಹಾಗಾಗಿ ನಾವು ಕನ್ನಡದಲ್ಲಿ ಮಾತನಾಡುತ್ತಾ ಕನ್ನಡ ಚಿತ್ರಗಳನ್ನು ನೋಡೋದು, ಕನ್ನಡ ಪುಸ್ತಕಗಳನ್ನು ಓದೋದು, ಮತ್ತೆ ಕೇವಲ ಒಬ್ಬನೇ ಸಾಹಿತಿಗೆ ಮೀಸಲಾಗಿರ್ಬಾರ್ದು.
ಹ್ಮ್
ಆ ಹಿಂದಿನ ಅನಕೃ ತರಾಸುರವರ ಕೃತಿಗಳು ಇರ್ಬೇಕು, ಮತ್ತೆ ಈಗಿನ ಆಧುನಿಕ ಕವಿಗಳ ಸಾಹಿತಿಗಳ ಕೃತಿಗಳನ್ನು ಕೂಡ ನಾವು
ಹೌದು. ವಿಭಿನ್ನ ವಿಭಿನ್ನ ಸಾಹಿತ್ಯ ಪರಿಚಯಿಸುವ ಕಾರ್ಯ ಆಗ್ಬೇಕು
ಆಗ್ಬೇಕು. ಆಮೇಲೆ ಆ ಹಿಂದೇನು ರಾಮಾಯಣ ಮಹಾಭಾರತ ಕಾವ್ಯಗಳು ಅವನು ಯಾವ ರೀತಿ ನಮ್ಗೆ ಶಾಲೆಗಳಲ್ಲಿ ಕಲಿಸ್ತಾ ಇದ್ರೋ ಅವುಗಳನ್ನೇ ಸಂಕ್ಷೇಪೀಕರಿಸಿ ಇವತ್ತು ಕೂಡ ಪುಸ್ತಕಗಳು ಬಂದವ, ಅವುಗಳನ್ನ ಮಕ್ಕಳ ಕೈಗೆ ಸಿಗುವಂತಾಗ್ಬೇಕು.
ಹ್ಮ್ ಮಕ್ಕಳಿಗೆ
ಸ್ಪರ್ಧೆಗಳನ್ನ ಏರ್ಪಡಿಸಿ ಆ ಸ್ಪರ್ಧೆಯ ಬಹುಮಾನವಾಗಿ ಆ ಪುಸ್ತಕಗಳನ್ನು ಮಕ್ಕಳಿಗೆ ನೀಡಬೇಕು.
ಈ ಇವಾಗ ಗುರುಗಳೇ, ಈ ಶ್- ಪ್ರತಿ ಶಾಲೆಗಳಲ್ಲಿ ಗ್ರಂಥಾಲಯ ವ್ಯವಸ್ಥೆ ಇವಾಗಲೂ ಇದೆಯಾ?
ಇದೆ, ಸಾಕಷ್ಟು ಪುಸ್ತಕಗಳು ಇವೆ.
ಹ್ಮ್
ಸರ್ಕಾರಗಳು ಅಂದ್ರೆ ನಮ್ಮ K K R D B ಅವರಿಂದ ಕೊಟ್ಟಿದ್ದಾರೆ, ಆಮೇಲೆ ನಮ್ಮ ಇಲಾಖೆಯವರು ಕೊಟ್ಟಿದ್ದಾರೆ, ದಾನಿಗಳು ಕೊಡ್ತಾ ಇದ್ದಾರೆ. ಸಾಕಷ್ಟು ಪುಸ್ತಕಗಳು ಅಲ್ಮಾರಗಳಲ್ಲಿವೆ. ಅವುಗಳನ್ನ ಮಕ್ಕಳ ಕೈ ಕೊಡುವಂತ ಕೆಲಸ ಆಗ್ಬೇಕು.
ಕೊಡುವಂತ ಕೆಲಸ ಆಗ್ಬೇಕು.
ಅದು ಅವು ಓದ್ಬೇಕು. ಓದಿದ ಮೇಲೆ ಅವ್ರು ತಿಳ್ಕೊಂಡಿರ್ತಕ್ಕಂಥ ವಿಚಾರಗಳನ್ನ ಬರೆಯುವ, ಹೇಳುವ ಕಾರ್ಯಗಳಾಗ್ಬೇಕು.
ಹೇಳುವ.
ಪ್ರತಿನಿತ್ಯ ಪ್ರಾರ್ಥನಾ ವೇಳೆಯಲ್ಲಿ ಒಬ್ಬೊಬ್ಬ ಮಗು ಒಂದೊಂದು ಪುಸ್ತಕದಲ್ಲಿ ಮಾತನಾಡುವಂತಹ ಒಂದು ವಿಷಯ ಹೇಳ್ಬೇಕು.
ಹ್ಮ್
ಪ್ರತಿನಿತ್ಯ ಪ್ರಾರ್ಥನಾ ಸಂದರ್ಭದಲ್ಲಿ ಬರಬೇಕು. ಇವತ್ತು ನಾನು ಆ ತರಾಸು ಅವರ ಒಂದು ಕಾದಂಬರಿ ಓದಿದೆ, ಅಥವಾ ಕುವೆಂಪುರವರ ಒಂದು ಕೃತಿಯನ್ನ ಓದಿದೆ, ಅಥವಾ ದೇರಾ ದ ರಾ ಬೇಂದ್ರೆ ಅವರ ಒಂದು ಪದ್ಯ ನಾನು ಹೇಳ್ತಾ ಇದ್ದೀನಿ.
ಪದ್ಯವನ್ನು
ಅವೆಲ್ಲ ಇವತ್ತು ನಾವು ಪ್ರಾರ್ಥನಾ ಸಮಯದಲ್ಲಿ ಮಕ್ಕಳಿಗೆ ಅವುಗಳನ್ನ ತಿಳಿಸ್ಕೊಡ್ತಾ ಹೋದ್ವಿ ಅಂತಂದ್ರೆ ನಮ್ಗೆ ಉತ್ತಮವಾಗಿರ್ತಕ್ಕಂಥ ಸಾಹಿತ್ಯ ಕೃಷಿನೂ ಆಗುತ್ತೆ, ಮಕ್ಕಳಿಗೆ ಅದರ ಕಲ್ಪನೆಯು ಕೂಡ ಬರುತ್ತೆ ಅಂತಕ್ಕಂಥದ್ದು.
ಆಗ್ತಿತ್ತು, ಕಲ್ಪನೆ ಬರ್ತಾ ಇದೆ.
ಮತ್ತೆ ಇತ್ತೀಚಿನ ನಾವು ಬರಹ ಬರವಣಿಗೆ ಸಾಹಿತ್ಯ ನಿಂತಿಲ್ಲ, ಬರಹಗಾರರು ಸಾಕಷ್ಟು ಬರಿತಾ ಇದ್ದಾರೆ. ಇವತ್ತು ಮುಖಪುಟ ಫೇಸ್ಬುಕ್ ನಲ್ಲಿ ನೋಡ್ತಾ ಇದ್ದೇವೆ, ವಾಟ್ಸ್ಆಪ್ ಗಳಲ್ಲಿ ನೋಡ್ತಾ ಇದ್ದೇವೆ, ಜಾಲತಾಣಗಳಲ್ಲೂ ಕೂಡ ನೋಡ್ತಾ ಇದ್ದೇವೆ.
ಹೌದು,
ಸಾಕಷ್ಟು ಸಾಹಿತ್ಯ ಕೃಷಿ ಆಗ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವುಗಳನ್ನೆಲ್ಲ ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ಹೊರತರುವಂತ ಒಂದು ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ.
ಹೊರತರುವಂತ ಆಗ್ಬೇಕು ಆಗ್ಬೇಕು. ಹ್ಮ್ ಈ ತಾವು ಕೊನೆಯದಾಗಿ ಈ ಕನ್ನಡದ ಅತಿ ಹೆಚ್ಚು ಮಕ್ಕಳಲ್ಲೇ ಪ್ರೇರಣೆ ಆಗಿದ್ರಿ ನೀವು ಕನ್ನಡ ಕಲಿಸೋ ನಿಟ್ಟಿನಲ್ಲಿ, ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಶಿಕ್ಷಕರಿಗೆ ಮತ್ತು ಇಲಾಖೆಗೆ ಹಾಗೂ ಸರ್ಕಾರಕ್ಕೂ ಮತ್ತು ಸಂಘ ಸಂಸ್ಥೆ, ಕನ್ನಡ ಸಾಹಿತ್ಯ ಪರಿಷತ್?
ಈಗಾಗಲೇ ಸರ್ಕಾರಗಳು ವಿವಿಧ ಯೋಜನೆಗಳ ಮೂಲಕ ವಿವಿಧ ಕಾರ್ಯಗಳನ್ನ, ವಿವಿಧ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೊಂಡು ಅಭಿವೃದ್ಧಿಯ ಕಾರ್ಯವನ್ನ ಮಾಡುತ್ತಾ ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ, ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ಮಾಡ್ತಾ ಇದೆ. ಮತ್ತೆ ನಾವು ಆ, ಪ್ರತಿಯೊಬ್ಬ ಶಿಕ್ಷಕರು ಕೂಡ ಆ ಭಾಷಾ ಶಿಕ್ಷಕರಿಗೆ ಅಲ್ಲಿ ಸಾಕಷ್ಟು ತರಬೇತಿಗಳನ್ನ ಇಲಾಖೆಯು ಕೂಡ ನೀಡ್ತಾ ಇದೆ. ಅದನ್ನ ನಾವು ಮನಗಂಡು ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜು ಹಂತಗಳಲ್ಲಿರ್ತಕ್ಕಂಥ ಆ ಶಿಕ್ಷಕರು ಉತ್ತಮವಾದಂತಹ ಶಿಕ್ಷಕರೇ ಇದ್ದಾರೆ.
ಹ್ಮ್
ಅವರನ್ನ ಬಳಸಿಕೊಳ್ಳುವಂತಹ, ಅವರಿಂದ ವಿಷಯಗಳನ್ನ ತಿಳಿಸಿಕೊಂಡು ನಮ್ಮ ಮಕ್ಕಳಿಗೆ ಬಳಸಿಕೊಳ್ಬೇಕಾದಂತ ಇವತ್ತು ಅಗತ್ಯತೆ ಇದೆ. ಮತ್ತೆ ಮುಖ್ಯವಾಗಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂತ ಶಿಕ್ಷಕರನ್ನ ನೋಡಿದ್ರೆ ಎಲ್ಲರೂ ಕೂಡ ಪರೀಕ್ಷೆಗಳನ್ನ ಬರೆದು ಉತ್ತಮ ಅಂಕವನ್ನ ಪಡ್ಕೊಂಡೇ ಉದ್ಯೋಗಕ್ಕೆ ಬಂದಿದ್ದಾರೆ.
ಉತ್ತಮ ಪಡೆದೇ ಬಂದವರು.
ಆಮೇಲೆ ಪ್ರತಿಯೊಬ್ರು ಕೂಡ ಕನ್ನಡ ಸಾಹಿತ್ಯ, ಕನ್ನಡ ನಾಡು ನುಡಿ, ಸಂಸ್ಕೃತಿ ಇವೆಲ್ಲವನ್ನೂ ಕೂಡ ಅಧ್ಯಯನ ಮಾಡ್ಕೊಂಡು ಬಂದಿದ್ದಾರೆ. ಅವರಿಂದ ಉತ್ತಮವಾಗಿರ್ತಕ್ಕಂಥ ಪಾಠಗಳು ಬರ್ತಾ ಇವೆ. ಅವರಿಂದಾಗಿ ನಾವು ಇವತ್ತು ಉತ್ತಮವಾಗಿರ್ತಕ್ಕಂಥ ಕನ್ನಡ ಭಾಷೆಯನ್ನ ಕಲ್ಕೊಳ್ಬೋದು. ಆದ್ರೆ ಮಕ್ಕಳಲ್ಲಿ ಕಲಿಕಾಸಕ್ತಿ ಮೂಡಿಸುವಂತಹ ವಿಷಯಗಳ ಒಂದು ಬೋಧನೆ ವರ್ಗ ಕೋಣೆಯಲ್ಲಿ ನಡೀಬೇಕು ಅಂತಕ್ಕಂಥದ್ದು.
ವರ್ಗ ಕೋಣೆ ನಡಿಬೇಕು.
ಕಲ್ಪನೆಗಳಲ್ಲಿ ವಿಷಯಗಳನ್ನ ತಿಳಿಸುತ್ತಾ ಭಾವನಾಲೋಕದಲ್ಲಿ ಕರ್ಕೊಂಡು ಹೋಗಿ ಮತ್ತೆ ಆ ಕಲಿಕೆಯ ಚಟುವಟಿಕೆಯಲ್ಲಿ ತರುವಂತಹ ಒಂದು ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ.
ಪಾಲಕರಿಗೆ ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಪಾಲಕರು ತಮ್ಮ ಮನೆಗೆ ಮನೆಯಲ್ಲಿ ಯಾವಾಗಲೂ ಆ ತಿನ್ನೋದಕ್ಕೆ ತಿನಿಸುಗಳನ್ನು ಹೇಗೆ ತರ್ತಾರೋ ಹಾಗೆ ಆ ಹೊರಗಡೆಯಿಂದ ಮನೆಗೆ ಬರುವಾಗ ಕೈಯಲ್ಲಿ ಒಂದು ಪುಸ್ತಕ ಇಟ್ಕೊಂಡ್ ಬರ್ರಿ.
ಪುಸ್ತಕ ಇಟ್ಕೊಂಡು.
ಯಾಕಂದ್ರೆ ನಾವು ನೋಡ್ತಾ ಇದ್ದೇವೆ, ನಾವು ಬಾಲಕರಿದ್ದಾಗ ಬೊಂಬೆ ಮನೆ ಬರ್ತಿತ್ತು, ಬಾಲಚಿತ್ರ ಬರ್ತಿತ್ತು, ಮತ್ತೆ ಸುಧಾ ಬರ್ತಿತ್ತು, ಮಯೂರ ಬರ್ತಿತ್ತು. ಅವುಗಳನ್ನ ನಮ್ ತಂದೆ ತಾಯಿ ಅಂದ್ರೆ ತಂದು ಕೊಡ್ತಾ ಇದ್ರು. ಅವುಗಳನ್ನ ಅಧ್ಯಯನ ಮಾಡ್ತಿದ್ವಿ, ಓದ್ತಿದ್ವಿ. ಅವರಿಂದ ಆ ನಾವು ಇವೆಲ್ಲವನ್ನು ಕೂಡ ತಿಳ್ಕೊಂಡ್ವಿ. ಮತ್ತೆ ಅವರು ಹೇಳ್ತಕ್ಕಂತ ವಿಷಯಗಳನ್ನ ಕೇಳ್ತಾ ಇದ್ವಿ. ಆಮೇಲೆ ನಮಗೆ ಈಗಿನ ಹಾಗೆ ಟಿವಿಗಳು ಇರ್ಲಿಲ್ಲ.
ಹ್ಮ್
ಆ ಮನೆಯಲ್ಲಿ ಏನ್ ಹೇಳ್ತಾ ಇದಾರೆ ಅದನ್ನ ಕೇಳ್ತಿದ್ವಿ, ಅವರು ಹೇಳ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಳ್ತಿದ್ವಿ. ಮತ್ತೆ ಪುಸ್ತಕಗಳನ್ನ ಜಾಸ್ತಿ ತರ್ತಾ ಇದ್ರು. ಈಗಲೂ ಕೂಡ ಹಳೆಯ ಪುಸ್ತಕಗಳನ್ನ ಅಧ್ಯಯನ ಮಾಡ್ತಾ ಇದ್ದೇವೆ. ಮನೆಯಲ್ಲಿರ್ತಕ್ಕಂಥ ನಮ್ಮ ತಂದೆಯವರು ಎಷ್ಟೋ ಪುಸ್ತಕಗಳನ್ನ ಸಂಗ್ರಹ ಮಾಡಿಟ್ಟಿದ್ದಾರೆ.
ಹೌದು,
ಅವುಗಳನ್ನ ಅಧ್ಯಯನ ಮಾಡಿ ಅದರಲ್ಲಿ ಬರ್ತಕ್ಕಂಥ ವಿಚಾರಗಳನ್ನ ನಮ್ಮ ಶಾಲಾ ಮಕ್ಕಳಿಗೆ ನಾವು ಪ್ರತಿನಿತ್ಯ ತಿಳಿಸ್ತಾ ಇದ್ದೀವಿ.
ಮಕ್ಕಳಿಗೆ
ಅದನ್ನ ಎಲ್ಲಾ ಶಿಕ್ಷಕರು ಕೂಡ ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಪಾಲಕರು ಹೊರಗಡೆಯಿಂದ ಬರುವಾಗ ಮನೆಗೆ ಒಂದು ಬಟ್ಟೆಯನ್ನ, ಹಣ್ಣನ್ನ ಅಥವಾ ತಿನಿಸುಗಳನ್ನ ಹೇಗೆ ತರ್ತಾರೋ ಹಾಗೆ ತಿಂಗಳು ಕೊನೆಯ ಪಕ್ಷ ವಾರಕ್ಕೊಂದಾದ್ರೂ ತಿಂಗಳಿಗೊಂದಾದ್ರೂ ಒಂದು ಪುಸ್ತಕ ಹಿಡ್ಕೊಂಡು ಅವ್ರು ಬರ್ಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆಗಿದೆ.
ಪುಸ್ತಕ ಪುಸ್ತಕ ಹೋಗು. ಒಳ್ಳೆಯದ ಅಭಿಪ್ರಾಯ. ಗುರುಗಳೇ, ಇಲ್ಲಿಯವರೆಗೂ ಮಕ್ಕಳ ಮೇಲೆ ಕನ್ನಡ ಬಿತ್ತೋದು ಹೇಗೆ ಅನ್ನೋದ್ರ ಕುರಿತು ಕೆಲ ಸಂಘ ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕೆಲ ವಿಷಯಗಳ ಕುರಿತು ಅಪಾರವಾಗಿ ವಿಚ್ ತಮ್ಮ ಅಭಿಪ್ರಾಯವನ್ನು ಮಂಡಿಸಿರಿ. ನಮ್ಮ ವೇದಿಕೆಗೆ ಬಂದು ತಮ್ಮ ಈ ಅಭಿಪ್ರಾಯ ಮಂಡಿಸಿದ್ದಕ್ಕೆ ಧನ್ಯವಾದಗಳು.
ಉ- ಉತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನ ವಿಭಿನ್ನವಾಗಿ ವಿನೂತನವಾಗಿ ನೀವು ಈ ಒಂದು ಚಾನೆಲ್ ಮುಖಾಂತರ ಆರಂಭಿಸಿದ್ದೀರಿ. ಇಂತಹ ಕಾರ್ಯಗಳು ಆಗಾಗ ನಡೀತಾ ಇರಬೇಕು. ಇದು ಪ್ರತಿನಿತ್ಯವೂ ಕೂಡ ನಡೆಯುವಂತಾಗಬೇಕು. ಹೊಸ ಹೊಸ ವಿಚಾರಗಳನ್ನ, ಹೊಸ ಹೊಸ ವಿಷಯಗಳನ್ನ ತರುವಂತಹ ಕಾರ್ಯ ನಿಮ್ಮ ಈ ಚಾನೆಲ್ನಿಂದ ಆಗಲಿ. ನನ್ನನ್ನ ಇಲ್ಲಿಯವರೆಗೆ ಕರೆಸಿ ಎರಡು ಮಾತುಗಳನ್ನು ಮಾತನಾಡೋದಕ್ಕೆ, ನಿಮ್ ಜೊತೆಗೆ ಸಾಂದರ್ಭಿಕ ಸಾಂದರ್ಭಿಕವಾಗಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮಗೆ ನಾನು ಋಣಿಯಾಗಿರುವೆ. ನಮಸ್ಕಾರ ಸರ್.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.